Hi friends, welcome back to my channel. ನಾನಿವತ್ತು ಮೆಂತ್ಯ ಪೂರಿ ಮಾಡ್ತಾಯಿದ್ದೀನಿ. ಅದಕ್ಕೆ 3/4 ಕಪ್ಪಷ್ಟು ಮೆಂತ್ಯ ಚೆನ್ನಾಗಿ ತೊಳೆದು ಕಟ್ ಮಾಡಿ ಒಂದು ಬಾಣಲಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಹಸಿ ವಾಸನೆ ಹೋಗಬೇಕು, ಮತ್ತು ಇದು ಕಹಿ ಇರುತ್ತಲ್ಲ, ಆ ಕಹಿ ಅಂಶ ಹೋಗೋವರೆಗೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಪೂರಿಗೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಸೊಪ್ಪು ಮೆಂತ್ಯ ಇಷ್ಟ ಇಲ್ಲ ಅಂದರೆ ಬೇರೆ ಸೊಪ್ಪು ಹಾಕ್ಕೊಂಡು ಮಾಡ್ಕೋಬೋದು. ಈಗ ಮೆಂತ್ಯ ಚೆನ್ನಾಗಿ ಫ್ರೈ ಆಗಿದೆ. ನಾನೀಗ ಅದು ತಣ್ಣಗಾಗೋಕ್ಕೆ ಬಿಡ್ತೀನಿ. ಒಂದು ಬೌಲಲ್ಲಿ ಅರ್ಧ ಭಾಗ ಅಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಪೂರಿ ಮಾಡೋದಕ್ಕೆ. ಇದಕ್ಕೆ ನಮಗೆ ಎಷ್ಟು ಟೇಸ್ಟ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೋಬೇಕು. ಆಮೇಲೆ ಮೊದಲೇ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಮೆಂತ್ಯ ಸೊಪ್ಪು, ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಸ್ವಲ್ಪ ಚಪಾತಿ ಹದಕ್ಕೆ ಕಲಿಸ್ಕೋಬಾರ್ದು, ಸ್ವಲ್ಪ ತೆಳ್ಳಗೇ ಇರಬೇಕು. ಇದಕ್ಕೆ ನಾವು ಲೊಟ್ಟಣಿಗೆಯಲ್ಲಿ ಮಾಡೋಂಗಿದ್ರೆ ಚಪಾತಿ ಹದಕ್ಕೆ ಕಲಿಸ್ಕೋಬೇಕು, ಹಂಗೆ ಕೈಯಲ್ಲಿ ತಟ್ತೀವಿ ಅನ್ನಂಗಿದ್ರೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪ ತೆಳ್ಳಗೇ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಈಕ್ವಲ್ ಪೊಸಿಷನಲ್ಲಿ ಚೆನ್ನಾಗಿ ಕಲಿಸ್ಕೊಂಬಿಡಬೇಕು. ನೋಡಿ, ಈ ಥರ ಆಗಿದೆ ನಾನು ಪೂರ್ತಿ ಕಲಸಿದ್ದು. ಇದನ್ನೊಂದು 5 ನಿಮಿಷ ನೆನೆಯೋದಕ್ಕೆ ಹಾಗೆ ಬಿಡ್ತೀನಿ. ಅಲ್ಲಿವರೆಗೂ ನಾವು ಚಟ್ನಿ ಮಾಡ್ಕೊಳ್ಳೋಣ. ಈ ಮೆಂತ್ಯ ಪೂರಿಗೆ ಖಾರದ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ 6 ಒಣಮೆಣ್ಸಿನ್ಕಾಯಿ, ಒಂದು 20 ಎಸಳು ಬೆಳ್ಳುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದು ಖಾರದ ಚಟ್ನಿ ಒಣಕೊಬ್ಬರಿ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಮತ್ತು ಕೆಡೋದಿಲ್ಲ. ಇದು ಒಂದು ವಾರ ಆದರೂ ಹೊರಗಡೆ ಇಡ್ಬೋದು. ನೋಡಿ, ನಾನು ಒಂದು ಅರ್ಧ ಹಿಡಿಯಷ್ಟು ಕರಿಬೇವಿನ ತೊಗೊಂಡಿದ್ದೀನಿ. ಕರಿಬೇವು ಒಣಗಿರೋದು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಹಸಿ ಕರಿಬೇವನ್ನು ತೊಗೋಬೋದು. 3/4 ಕಪ್ಪಷ್ಟು ಒಣಕೊಬ್ಬರಿನ ತುರಿದಿರೋಂಥ ಒಣಕೊಬ್ಬರಿ ಮತ್ತು ಮೊದಲೇ ಹುರಿದಿರೋಂಥ ಎಲ್ಲ ಸಾಮಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಮೊದಲು ತರಿತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ರುಚಿಗೆ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ಟೇಸ್ಟ್ಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಎಲ್ಲ ತರಿತರಿಯಾಗಿ ಮಿಕ್ಸಿ ಮಾಡ್ಕೊತೀನಿ. ನೋಡಿ, ಮಿಕ್ಸಿ ಮಾಡಿದ್ದಾಯಿತು. ಈ ಥರ ತರಿತರಿಯಾಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ. ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕ್ಕೊಂಡ್ರೂ ಸಾಕು. ಇದನ್ನು ಪೇಸ್ಟ್ ಥರ ಮಾಡ್ಕೊಂಬರೋಣ.
ನೋಡಿ, ಮಾಡಿದ್ದಾಯಿತು. ಈ ಥರ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಪೇಸ್ಟ್ ಥರ ಮಾಡ್ಕೋಬೇಕು. ಇದು ಒಂದು ವಾರ ಆದರೂ ಕೆಡೋದಿಲ್ಲ, ಆಚೆ ಕಡೆಯೇ ಇಟ್ಟರೂ ಕೆಡೋದಿಲ್ಲ. ಇದು ಫ್ರಿಜ್ಜಲ್ಲೇ ಇಡಬೇಕು ಅಂತ ಏನಿಲ್ಲ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಸಾಸಿವೆ, ಒಂದೇ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಅದು ಚಟ್ನಿ ಕೆಡೋದಿಲ್ಲ. ಆಮೇಲೆ ಗಮ್ ಅಂತಿರ್ತದೆ. ಒಣಕೊಬ್ಬರಿ ಹಾಕಿ ಮಾಡಿರೋ ಚಟ್ನಿ ಇಡ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದ್ದೀನಿ. ಇದು ಖಾರದ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ಮತ್ತು ದೋಸೆಗೂ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ ಹಸಿದು. ನೋಡಿ, ಇದು ಈ ಥರ ಫ್ರೈ ಆದರೆ ಸಾಕು. ಈಗ ನಾವು ಮೊದಲೇ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆಲ್ಲ ಹಾಕ್ಕೋಬೇಕು. ಈ ಥರ ಪೂರ್ತಿ ಹಾಕ್ಕೊಂಡು ಅದರಲ್ಲಿರುವಂಥ ನೀರು ಅಂಶ ಎಲ್ಲ ಪೂರ್ತಿ ಡ್ರೈ ಆಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಫ್ಲೇಮ್ ಬಂದು ಕಮ್ಮಿ ಇಟ್ಕೋಬೇಕು, ತುಂಬ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಆ ಥರ ಕೈ ಆಡಿಸ್ತಾನೇ ಇರಬೇಕು, ನಿಲ್ಲಿಸ್ದಿರಂಗೆ. ಆವಾಗ ಒಳ್ಳೆ ಹದ ಬರುತ್ತೆ, ಎಲ್ಲ ಡ್ರೈ ಆಗಿ ನೀರೆಲ್ಲ ಡ್ರೈ ಆಗಿರುತ್ತೆ. ಅಲ್ಲಿವರೆಗೂ ನಾವು ಫ್ರೈ ಮಾಡ್ತಾನೆ ಇರಬೇಕು. ನೋಡಿ, ಈ ಥರ ಪೂರ್ತಿ ಡ್ರೈ ಆಗಿದೆ ನೋಡಿ. ಈಗ ಇದನ್ನು ತೆಗೆದುಬಿಡೋಣ. ಈಗ ಒಂದು ಬಾಣಲಿಯಲ್ಲಿ ಒಂದು ಅರ್ಧ ಭಾಗ ಅಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ, ಎಣ್ಣೆ ಹಾಕ್ಕೊತಾ ಇಲ್ಲ ಪೂರಿಗೆ. ಎಲ್ಲರೂ ಪೂರಿ ಮಾಡೋಕ್ಕೆ ಎಣ್ಣೆ ಹಾಕ್ತಾರೆ, ನಾನಿಲ್ಲಿ ನೀರಲ್ಲಿ ಪೂರಿ ಮಾಡ್ತಾಯಿದ್ದೀನಿ. ಇದೇ ಸ್ಪೆಷಲ್ಲು. ಮತ್ತು ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೆಲ್ತಿ ಫುಡ್ ಅನ್ಬೋದು ಇದು. ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದಾಗಲೇ ನೆನೆಸಿದ್ನಲ್ಲ, ಈಗ ನೆಂದಿದೆ ಇದು ಚೆನ್ನಾಗಿ. ಇದನ್ನು ಸ್ವಲ್ಪ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಚಿಕ್ಕದಾಗಿ ಪೂರಿಗೆ ಎಷ್ಟು ಸೈಜ್ ಬೇಕೋ ಅಷ್ಟೇ ತಗೊಂಡು ಲೊಟ್ಟಣಿಗೆಯಲ್ಲಾದರೂ ಮಾಡ್ಕೋಬೋದು. ಇಲ್ಲ ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿರೋದ್ರಿಂದ ಕೈಯಲ್ಲೇ ಹಂಗೆ ಲಟ್ಟಿಸ್ತೀನಿ. ಆಮೇಲೆ ಮಣೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೀನಿ. ನೋಡಿ, ಈ ಥರ ಚಿಕ್ಕದಾಗಿ ಹಂಗೆ ಲಟ್ಟಿಸ್ಕೋಬೇಕು, ಸುತ್ತಲೂ ಸರ್ಕಲಾಗಿ ಬರೋ ಹಂಗೆ. ಆ ನೀರು ಕುದಿಯೋದು ನೋಡಿಕೊಂಡು ಎಲ್ಲನೂ ಈ ಥರ ಮಾಡ್ಕೋಬೇಕು. ಎಲ್ಲ ಚಪಾತಿ ಹಿಟ್ಟು ಥರನೇ ತೊಗೊಂಡಿದ್ದೀವಲ್ಲ, ಅದನ್ನೆಲ್ಲ ಪೂರಿ ಶೇಪಲ್ಲಿ ಎಲ್ಲ ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಪ್ಲೇಟಲ್ಲೆಲ್ಲ ಜೋಡಿಸ್ಕೊಂಡಿದ್ದೀನಿ. ನಿಂಗೆ ತೆಗೆದ್ರೆ ಹಂಗೆ ಬರುತ್ತೆ. ಇದು ಕುದಿಯೋದು ನೋಡಿಕೊಂಡು ನೀರು ಒಂದೊಂದೇ ಇದಕ್ಕೆ ಬಾಣಲಿಗೆ ಬಿಡಬೇಕು. ನೋಡಿ, ಈ ಥರ ಇದು ಬೆಂದಿದೆ ಅಂತ ಗೊತ್ತಾಗೋದು ಅದೆಷ್ಟು ಚೆನ್ನಾಗಿ ನಾವು ತಿರುಗಿಸಿದ್ರೆ ಮೇಲೆ ಎದ್ದು ಬರುತ್ತೆ, ಪೂರಿ ಥರನೇ ಮೇಲೆ ಎದ್ದು ಬರುತ್ತೆ. ಅವಾಗ ನೋಡಿದ್ರೆ ಅದು ಬೆಂದಿದೆ ಅಂತ ನಮಗೆ ಗೊತ್ತಾಗತ್ತೆ. ಒಂದು ಮೇಲೆ ಬಂದಿರೋದು ನೋಡಿಕೊಂಡು ನಾವು ಇನ್ನೊಂದು ಬಿಡಬೇಕು. ಅದ್ರ ಜೊತೆಗೆ ಬಿಟ್ಟರೆ ಅದು ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಈ ಥರ ತಿರುಗಿಸ್ತಾನೆ ಇರಬೇಕು. ಇದು ಮಕ್ಳಿಗೆ ತುಂಬ ಇಷ್ಟ ನೋಡಿ. ಈವ್ನಿಂಗ್ ಸ್ನ್ಯಾಕ್ ಕೂಡ ಮಾಡ್ಕೊಂಡು ತಿನ್ಬೋದು. ಇದು ಬೆಳಗ್ಗೆ ಟಿಫನ್ಗೆ ಮಾಡಬೇಕಂತೇನಿಲ್ಲ, ಈವ್ನಿಂಗ್ ಸ್ನ್ಯಾಕಿಗೂ ಮಾಡಿಕೊಂಡು ಮಕ್ಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಮೇಲೆ ಬಂದಮೇಲೆ ಇನ್ನೊಂದು ಬಿಡೋದು ಕೆಳಗಡೆ. ಆಮೇಲೆ ಅದನ್ನು ಹಿಂಗೆ ತಿರುಗಿಸ್ತಾ ಇದ್ದರೆ ಅದು ಮೇಲೆ ಬರುತ್ತೆ. ಆವಾಗ ನೋಡಿಕೊಂಡು ನಾವು ಇನ್ನೊಂದು ಬಿಡಬೇಕಾಗತ್ತೆ. ನೋಡಿ, ಈ ಥರ ತಿರುಗಿಸ್ತಾ ಇರಬೇಕು. ಒಂದಕ್ಕೊಂದು ಅಂಟೋದೇ ಇಲ್ಲ ನೋಡಿ, ಅದಷ್ಟು ಚೆನ್ನಾಗಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲಟ್ಸಿರ್ತೀವಲ್ಲ, ಅದು ಒಂದಕ್ಕೊಂದು ಅಂಟೋದೇ ಇಲ್ಲ. ತುಂಬ ಹೆಲ್ತಿ ಫುಡ್ ಇದು, ಮಕ್ಕಳಿಗೆ ತುಂಬ ಇಷ್ಟಪಡ್ತಾರೆ. ಆಮೇಲೆ ನಾವು ಎಲ್ಲಾದರೂ ಟೂರ್ ಹೋಗ್ಬೇಕಂದ್ರೂ ಕೂಡ ಎತ್ಕೊಂಡು ಹೋಗ್ಬೋದು. ಟ್ರಿಪ್ಪು, ಟೂರು ಒಂದಿನ ಪ್ಯಾಕ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಏನು ಆಗಿರಲ್ಲ, ಒಂದಿನ ಪೂರ್ತಿ ಕೆಡೋದಿಲ್ಲ ಇದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ಇದನ್ನು ಈ ಕಡೆಯೂ ತಿರ್ಸ್ಕೋಬೋದು. ಎರಡೂ ಕಡೆ ಫ್ರೈ ಆಗುತ್ತೆ. ಈ ಥರ ಒಂದು ಕಡೆ ಆಗಿರೋದು ನೋಡಿಕೊಂಡು ತಿರ್ಸ್ಬೇಕು. ಈಗ ಇದಾಗಿದೆ, ತೆಗೆದುಬಿಡೋಣ ಪ್ಲೇಟ್ಗೆ. ಈ ಥರ ಒಂದೊಂದೇ ಆಗಿರೋದು ನೋಡಿ ತೆಗೆದುಬಿಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಮೇಲೆ ಬರುತ್ತೆ ಅದು, ಸ್ವಲ್ಪನೂ ಅಂಟ್ಕೊಳೋದಿಲ್ಲ. ಗೋಧಿ ಹಿಟ್ಟಲ್ಲಿ ಮಾಡಿರೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು. ನಿಮಗೆ ಬೇಕು ಅಂದರೆ ಬೇರೆ ಸೊಪ್ಪು ಹಾಕ್ಕೊಂಡು ಮಾಡ್ಬೋದಿದು. ಆದರೆ ಮೆಂತ್ಯ ಸೊಪ್ಪು ತುಂಬ ಡೈಜೆಷನ್ಗೆ ತುಂಬ ಒಳ್ಳೆಯದಿದು. ಅದಕ್ಕೆ ನಾನು ಮೆಂತ್ಯ ಸೊಪ್ಪು ಹಾಕಿ ಮಾಡ್ತೀನಿ. ನೀವು ಬೇರೆ ಸೊಪ್ಪು ಹಾಕಿ ಟ್ರೈ ಮಾಡ್ಬೋದು. ಇದು ಮೆಂತ್ಯ ಪೂರಿ ಅಂತ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಹಿಂಗೆಲ್ಲ ಆಯ್ತಿದು ಪೂರ್ತಿ. ಇದನ್ನೆಲ್ಲ ಈ ಥರ ತೆಗೆದುಕೊಂಬಿಡೋಣ. ಈಗ ಇದು ಸರ್ವಿಂಗ್ ಪ್ಲೇಟ್ಗೆ ಪೂರ್ತಿ ಶಿಫ್ಟ್ ಮಾಡಿಬಿಡೋಣ. ಇದಾಯ್ತು, ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಇಲ್ಲಿ ನಾನು ಖಾರದ ಚಟ್ನಿ ಒಂದು ಬೌಲಿಗೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಮೆಂತ್ಯ ಪೂರಿ ಕೂಡ ಬಿಸಿ ಬಿಸಿ ರೆಡಿಯಾಗಿದೆ. ಮಕ್ಕಳಿಗೆ, ಹಿರಿಯರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ಇಷ್ಟಪಟ್ಟು ತಿನ್ನುವಂಥ ಡಿಶ್ ಇದು. ಆಮೇಲೆ ಆರೋಗ್ಯಕರವಾದ ಪೂರಿ, ಮೆಂತ್ಯ ಪೂರಿ. ಫ್ರೆಂಡ್ಸ್, ನಾನಿವತ್ತು ಮಾಡಿರೋಂಥ ಮೆಂತ್ಯ ಪೂರಿ ಮತ್ತು ಖಾರದ ಚಟ್ನಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Please like and subscribe. Thank.